Hi all, welcome back to my channel Rakshitha Vlogs. ಇದು ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ, ಸ್ಯಾಟರ್ಡೇ ವ್ಲಾಗ್. ಸ್ಯಾಟರ್ಡೇ ಜಸ್ಟ್ ಪೂಜೆ ಎಲ್ಲ ಮಾಡಿ ನಾನು ಪಾಯಸ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ವಡೆ ಪಾಯಸ ಮತ್ತು ಸಾರು ನೀಟಾಗಿ ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊಸರು ಸಾರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೊಸರು ಸಾರು ಅಂದರೆ ಎಲ್ಲರಿಗೂ ಫೇವ್ರೇಟ್ ಮನೇಲಿ. ಅದ್ರ ಜೊತೆಗೆ ಹಬ್ಬಕ್ಕೆ ಎಲ್ಲ ಕಾಯೆಲ್ಲ ಇಟ್ಟಿದ್ವಲ್ಲ, ಅದರಲ್ಲಿ ಏನಾದರೂ ಸಿಹಿ ಮಾಡಬೇಕಾಗಿತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಇದು ಹೆಸ್ರು ಬೇಳೆ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಇದು ಕಡಲೆ ಹೆಸರು ಕಾಳು ಮೊಳಕೆ ಬಂದಿತ್ತು. ಅದು ಹಂಗೆ ಸಲಾಡ್ ತಿಂದು ಯಾವಾಗಲೂ ಬೇಜಾರಾಗಿರುತ್ತೆ ಅಂದ್ಬಿಟ್ಟು ನಾನು ಇವತ್ತು ಪಲ್ಯ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಪಾಯಸನೂ ಅಷ್ಟೇ, ಅದೆಲ್ಲ ರೆಡಿ ಆಯಿತು. ಮೊಸರು ಸಾರು ಅಷ್ಟೇ, ಅದು ತಣ್ಣಗಾದಮೇಲೆ ಒಂದು ಸ್ವಲ್ಪ ಮೊಸರು ಹಾಕಿದ್ರೆ ಆಯ್ತದು. ಇವಾಗ ಡ್ರೈ ಫ್ರೂಟ್ಸು ಮತ್ತು ದ್ರಾಕ್ಷಿ ಅದೆಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ಒಗ್ಗರಣೆ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಫ್ಲೇವರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಇದಾದಮೇಲೆ ಸ್ಯಾಟರ್ಡೇ ವ್ಲಾಗು ಸ್ವಲ್ಪ ಅಷ್ಟೇ ಮಾಡಿದ್ದು, ಬರೀ ಕುಕ್ಕಿಂಗ್ದು. ಸಂಡೇ ಒಂದು ಮಾರ್ನಿಂಗ್ ರೆಸಿಪಿ ಶೇರ್ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಸ್ ಯೂಶ್ವಲ್ ಸಂಡೇ ಅಂದಮೇಲೆ ಬ್ರೆಡ್ ಟೋಸ್ಟು, ಏನು ಆಮ್ಲೆಟ್ ಎಗ್ ಬ್ರೆಡ್ ಟೋಸ್ಟ್ ಇದ್ದೇ ಇರುತ್ತೆ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಫ್ರೆಂಚ್ ಬ್ರೆಡ್ ಟೋಸ್ಟ್ ಇದು. ಒಂದು ಮಿಕ್ಸಿಗೆ ನಾನಿವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಒಂದು ಸ್ವಲ್ಪ ಉಪ್ಪು, ಒಂದೆರಡು ಮೊಟ್ಟೆ, ಅಂದರೆ ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡ್ಕೊಬೋದು. ನಾನೊಂದು 3 ಮೊಟ್ಟೆ ಹಾಕಿದ್ದೆ. ಒಂದು ಸ್ವಲ್ಪ ಉಪ್ಪು ಮತ್ತು ಮೊಸರು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ನಾವು ಬ್ರೆಡ್ ಏನಿದೆ ಪ್ಯಾನೆಲ್ಲ ಕಾದ್ಮೇಲೆ ಇವಾಗ ಇಷ್ಟೇ ಇದು ನಾನು ಇಂಗ್ರೀಡಿಯೆಂಟ್ಸ್ ಅದಕ್ಕೆ ಹಾಕುವಂಥದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಪ್ಯಾನ್ ಕಾಯ್ದಿದ್ದಾದಮೇಲೆ ಬ್ರೆಡ್ ತೊಗೊಂಡು ಆ ಕಡೆ ಈ ಕಡೆ ಎರಡೂ, ಅಂದರೆ ಜಾಸ್ತಿ ಹೊತ್ತು ಬಿಡಬಾರ್ದು, ಜಸ್ಟ್ ಈ ಕಡೆ ಆ ಕಡೆ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಫಸ್ಟ್ ಎಣ್ಣೆನೋ ಇಲ್ಲ ನಿಮಗೆ ಕನ್ವೀನಿಯೆಂಟ್ ತುಪ್ಪ ಏನಾದರೂ ಇದನ್ನು ಹಾಕ್ಕೊಬೋದು. ಹಾಕ್ಕೊಂಡು ಅದನ್ನು ಹೆಂಚ್ ಮೇಲೆ ಹಾಕಿದ್ರೆ ನಾರ್ಮಲ್ ಬ್ರೆಡ್ ಟೋಸ್ಟ್ ಥರನೇ, ಅಂದರೆ ನಾರ್ಮಲ್ ಎಗ್ ಆಮ್ಲೆಟ್ ಎಲ್ಲ ಬರುತ್ತಲ್ಲ ಆ ಥರನೇ ನೀಟಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನೀವೆಲ್ಲ ಮಸ್ಟ್ ಟ್ರೈ ಮಾಡಬೇಕು. ಈಸಿಯಾಗೂ ಇರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಬ್ರೆಡ್ ಆಮ್ಲೆಟ್ ಯಾವಾಗಲೂ ಒಂದೇ ಥರ ಮಾಡಿ ತಿನ್ನೋದಕ್ಕಿಂತ ಈ ಥರ ಚೇಂಜ್ ನೋಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಇಷ್ಟೇ ಮಾಮೂಲಿ ಈ ಕಡೆ ಆ ಕಡೆ ಎರಡು ಸೈಡೂ ತಿರುಗಿಸ್ಬಿಟ್ಟು ಇದು ಮಾಡೋದು. ಫಸ್ಟು ಏನಾಯಿತು ಅಂದರೆ ಜಾಸ್ತಿ ಹೊತ್ತು ಡಿಪ್ ಮಾಡಿಬಿಟ್ರೆ ಏನಾಗುತ್ತೆ, ಅಲ್ಲೇ ಅದು ಕಟ್ಟಾಗಿಬಿಡುತ್ತೆ ಬ್ರೆಡ್ಡು. ಸೊ ಸುಮ್ಮನೆ ಹಿಂಗೆ ಹಿಂಗೆ ಡಿಪ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಹಿಂಗೆ ಹಾಕೋದಷ್ಟೇನೆ. ತುಂಬ ಚೆನ್ನಾಗಿ ಬಂದಿತ್ತು ಸಂಡೇ ರೆಸಿಪಿ. ಅದಾದಮೇಲೆ ತಿರ್ಗಾ ಬಿರಿಯಾನಿ, ಚಿಕನ್ ಫ್ರೈ ಅದು ಇದು ಎಲ್ಲ ಮಾಡಿದ್ವಿ. ಬಟ್ ನನಗೆ ಅವತ್ತು ಯಾಕೋ ಮಾಡೋಕ್ಕಾಗಲಿಲ್ಲ. ಸ್ಯಾಟರ್ಡೇನೂ ಅಷ್ಟೇ ಸಂಡೇನೂ ಅಷ್ಟೇ ವ್ಲಾಗ್. ಸ್ವಲ್ಪ ಸ್ವಲ್ಪ ಸ್ಯಾಟರ್ಡೇ ಸಂಡೇ ಮಂಡೇ ವ್ಲಾಗ್ ಮೂರೂ ಇವತ್ತು ಇನ್ನು ವ್ಲಾಗಲ್ಲಿ ಮಿಕ್ಸ್ ಆಗಿರುತ್ತೆ. ಸಮ್ಟೈಮ್ಸ್ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಸ್ವಲ್ಪ ಬ್ರೇಕ್ ತೊಗೊಳೋಣ ಅಂತ ಮೊನ್ನೆ ಎಲ್ಲ ಕಂಟಿನ್ಯೂಸ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ. ಸೊ ಇವಾಗ ಡೈಲಿ ವ್ಲಾಗ್ ಅಂತ ಅಂದಾಗ ಕೆಲವೊಬ್ರಿಗೆ ಬೋರ್ ಆಗುತ್ತೆ ಅದು. ಸಂಡೇ ಎಲ್ಲ ಊಟ ಎಲ್ಲ ಮಾಡಿ ಮಧ್ಯಾಹ್ನ ನೆಕ್ಸ್ಟ್ ದಿಹಾನ್ಗೆ 4 ಡೇಸ್ ಅಂತ ಕಂಟಿನ್ಯೂಸ್ ಹಾಲಿಡೇ ಇರ್ತಲ್ಲ, ಅವನ್ನೆಲ್ಲೂ ಕರ್ಕೊಂಡು ಹೋಗಿಲ್ಲ ಅಂದ್ಬಿಟ್ಟು ನಾನು ಮಾಲ್ಗೆಲ್ಲ ಬಂದು ಒಂದು 15 ದಿವಸ ಆಗಿತ್ತು. ಹಬ್ಬದ ಬ್ಯುಸಿಲೆಲ್ಲ ನಾನು ಬರೋಕ್ಕೆ ಆಗಲಿಲ್ಲ. ನಕ್ಷಿತ್ನ ಮನೇಲಿ ಮಲಗಿಸ್ಬಿಟ್ಟು ಮಧ್ಯಾಹ್ನ ಬಂದಿದ್ವಿ. ಸಂಡೇ ಅಂದರೆ ಆ್ಯಸ್ ಯೂಶುವಲ್ ರಶ್ ಇದ್ದೇ ಇರುತ್ತೆ. ಫಸ್ಟು ನಾನು ಲೈಫ್ ಸ್ಟೈಲ್ಗೆ ಹೋದೆ, ನಾನು ಸ್ಲಿಪ್ಪರ್ ನೋಡೋಣ ಅಂದ್ಬಿಟ್ಟು. ಫಸ್ಟ್ ಹೋಗಿದ ತಕ್ಷಣ ನನಗೆ ಅದು ಬ್ಯಾಗ್ ಮೇಲೇ ಕಣ್ಣು. ಫಸ್ಟ್ ಅಲ್ಲೆಲ್ಲ ನೋಡಿಕೊಂಡು ಆಮೇಲೆ ಇವಾಗ ಸ್ಲಿಪ್ಪರ್ಸ್ ನೋಡೋಕ್ಕೆ ಹೋದೆ. ನಾನು ಲಾಸ್ಟ್ ಟೈಮ್ ನೋಡಿದ್ದೆ, ಇನ್ನೂ ಅಲ್ಲಿತ್ತು, ಬಟ್ ಅದು ಸೈಜು ಇರಲಿಲ್ಲ ಅಂತಂದರು. ಒಂಥರ ಡಿಸಪಾಯಿಂಟ್ ಆಗೋಯ್ತು. ತಿರ್ಗಾ ಬಂದೆ, ಇಂಚ್ ಫೈಯಲ್ಲಿ ನೋಡಿದ್ದು, ಇರಲಿಲ್ಲ ಅದು ಸೈಜ್ ಅಂತ ಅಂದರು. ಸೊ ಸರಿ ಅಂದ್ಬಿಟ್ಟು ಅಲ್ಲಿಂದ ಲೂಲುಗೆ ಹೋಗಬೇಕಾಗಿತ್ತು. ಮತ್ತು ಮಿನಿಸೋಗೆ ಹೋಗೋಣ, ಸುಮ್ಮನೆ ಅವನ್ನ ಓಡಾಡ್ಸ್ಕೊಂಬರೋಣ ಅಂತ ಹೋಗಿದ್ದು. ಲೂಲು ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೋಬೇಕಾಗಿತ್ತು. ಇಲ್ಲಿ ಲೇಸು, ಚಾಕ್ಲೇಟ್ಸು, ಐಸ್ ಕ್ರೀಮು ಅದೆಲ್ಲ ಲೂಲು ಅಲ್ಲಿ ತೊಗೊಂಡು ಮಿನಿಸೋದಲ್ಲಿ ನಾನೊಂದು ನೇಲ್ ರಿಮೂವರ್ ನೋಡಿದೆ. ಮತ್ತು ಇವನಿಗೆ ದಿಹಾನ್ಗೆ ಡೈನೋ ನೇಲ್ ಕಟರ್ ಇಷ್ಟ ಆಯಿತು. ಸೊ ನಕ್ಷಿತ್ಗೆ ದಿಹಾನ್ಗೆ ಇಬ್ರಿಗೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನೇಲ್ ಕಟರ್ ತೊಗೊಂಡ್ವಿ. ಸುಮ್ಮನೆ ಎರಡೆರಡು ಸಪ್ರೇಟಾಗಿ ಎಲ್ಲ ಏನು ಇದಾಗಲ್ಲ ಅಂತ. ನೇಲ್ ಕಟರು ಬಂದು 110 ರುಪೀಸು. ನೇಲ್ ರಿಮೂವರ್ ಇದು ನಾನು ತೊಗೊಂಡಿದ್ದು 60 ರುಪೀಸೇನೋ. ಇನ್ನು ನೇಲ್ ರಿಮೂವರ್ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನಾನು ರಿವ್ಯೂ ಹೇಳ್ತೀನಿ. ಇದಾದಮೇಲೆ next Monday vlog. Monday Krishna Janmashtami, ಮತ್ತು ಮಂಡೇ ನಾವು ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿ ಬೇಗ ಎದ್ದು ಈ ಥರ ಎಲ್ಲ ನನಗೆ ಫಸ್ಟು ಯಾವತ್ತೂ ಇದೇ ಫಸ್ಟ್ ವರ್ಷ ಅನಿಸುತ್ತೆ ನಾನು ಸೆಲೆಬ್ರೇಟ್ ಮಾಡಿದ್ದು. ಯಾಕಂತಂದರೆ ಪ್ರೆಗ್ನೆಂಟು ಬಾಣಂತನ ಅಂದ್ಕೊಂಡು ಮತ್ತು ದೊಡ್ಡ ರಂಗೋಲಿ ಬಿಟ್ಟಿದ್ದೆ ನಾನು. ನನಗೆ ಇದನ್ನು ಮತ್ತೆ ಹೇಳ್ಕೊಟ್ಟಿದ್ದು ನಿನ್ನೆ ಅನಿಸುತ್ತೆ. ಸುಮ್ಮನೆ ಮನೆಯಲ್ಲಿ ಸಂಡೇ ಬೋರ್ ಆಗ್ತಿತ್ತು ಅಂತ ಅವರು ರಂಗೋಲಿ ಎಲ್ಲ ಹಾಕ್ತಾ ಇರ್ತಾರೆ ಬುಕ್ಕಲ್ಲಿ, ಹಾಗೆ ಹಾಕಿದ್ರು. ನಂಗೆ ಚುಕ್ಕಿ ರಂಗೋಲಿ ಎಲ್ಲ ನನಗೆ ಅಷ್ಟಾಗಿ ನನಗೆ ಅದು ಬರಲ್ಲ, ಜ್ಞಾಪಕನೂ ಇರಲ್ಲ. ಫ್ರೀ ಸ್ಟೈಲ್ ಅಂತಂದರೆ ನನಗೆ ಫುಲ್ಲು ಈಸಿಯಾಗಿ ನನ್ನದೇ ಓನ್ ಓನ್ ಎಲ್ಲ ಬಿಡ್ತಾ ಇರ್ತೀನಿ. ಅದಕ್ಕೇ ಟ್ರೈ ಮಾಡಿದೆ ಒಂದು ಸತಿ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಬಂತು. ಸೊ ಬಿಟ್ಟಿದ್ದೆ. ಪೂಜೆನೂ ಅಷ್ಟೇ ಒಂಥರ ಪೀಸಾಗಿ ಚೆನ್ನಾಗೇ ಅನ್ನಿಸ್ತಾ ಇತ್ತು ನನಗೆ. ಬೆಳಗ್ಗೆ ಎದ್ದು ಮಂಡೇ ಮತ್ತು ಫ್ರೈಡೇ ನನಗೆ ಪೂಜೆ ಮಾಡಿದ್ರೇ ಅದೊಂಥರ ಸಮಾಧಾನ. ಸೊ ಇದೆಲ್ಲ ಆದಮೇಲೆ ರೆಡಿಯಾಗಿ
ಇವಾಗೆಲ್ಲ ರೆಡಿ ಎಲ್ಲ ಆಯಿತು. Monday morning vlog. ಇವಾಗ ಮನೆ ಬಿಡ್ತಾ ಇದ್ದೀವಿ. ಟೈಮ್ ಬಂದು 9 o'clock ಆಗಿದೆ. ತಗೊಳ್ತಿದ್ದೀವಿ ಜಸ್ಟ್. ಅಂದರೆ ಮಕ್ಕಳದ್ದು ಒಂದು ಸ್ವಲ್ಪ ಈ ಸ್ನ್ಯಾಕ್ಸ್ ಅಂಥದ್ದು ಮತ್ತು ಪೂಜೆ ಸಾಮಾನು ಅದನ್ನೆಲ್ಲ ತೊಗೊಂಡಿರೋದು. ಮುಂದೆ ಆಗಲ್ಲ ದಿಹಾನ್, ಆಯ್ತಾ ಅವನು?
ಆ ಕಡೆ ಕುಂಚು ಅನ್ನ, ಆ ಕಡೆ ಕುಂಚು ನೀನು.
ವಾವ್ ದಿಹಾನ್ ಸಿ ದೋಸೆ.
ಆನ್ the ವೇನೇ ಟಿಫನ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ನಮ್ಮ ಮನೆ ದೇವರು ಇರೋದು ಚನ್ನಪಟ್ಟಣ. ಸೊ ನಮ್ಗೆ ಇವಾಗ ಹೈವೇ ನೈಸ್ ರೋಡೆಲ್ಲ ಆಗಿರೋದ್ರಿಂದ 1 ಅವರಲ್ಲಿ ಆರಾಮಾಗಿ ರೀಚ್ ಆಗ್ತೀವಿ. ಸೊ 9 ಅಂದರೆ ಊಟ ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡು ಬಿಡೋಷ್ಟೊತ್ತಿಗೆ 9:30 ಆಗಿತ್ತು. ನಾವು ದೇವಸ್ಥಾನ ರೀಚ್ ಆದಾಗ ಎಕ್ಸಾಕ್ಟಾಗಿ 11 o'clock ಆಯಿತು. ನಮಗೆಲ್ಲೂ ಟ್ರಾಫಿಕ್ ಅದೆಲ್ಲ ಏನೂ ಅನಿಸಲ್ಲ. ಇವಾಗ ದೇವಸ್ಥಾನಕ್ಕೆ ರೀಚ್ ಆಗ್ತಾಯಿದ್ದೀವಿ. ಅಲ್ಲಿ ಹೋದಾಗೂ ಅಷ್ಟೇ 1 ಅವರ್ ವೆಯ್ಟ್ ಮಾಡಿದ್ವಿ. ಯಾಕಂತಂದರೆ ಪೂಜೆ ಅಭಿಷೇಕ ಎಲ್ಲ ಆಗಿ ಅಲಂಕಾರ ಎಲ್ಲ ಮಾಡಿ ಅದು ಮಹಾಮಂಗಳಾರತಿ ಎಲ್ಲ ಆಗೋಷ್ಟೊತ್ತಿಗೆ ಟೈಮ್ 12:30 ಆಗಿರುತ್ತೆ. ಇವತ್ತು ಬೆಣ್ಣೆ ಅಲಂಕಾರ ಎಲ್ಲ ಇದ್ದಿದ್ದರಿಂದ ಇನ್ನೊಂದು ಸ್ವಲ್ಪ ಲೇಟ್ ಆಯಿತು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅಲ್ಲಿವರೆಗೂ ಮಕ್ಕಳನ್ನ ಅಲ್ಲಿ ಈಚೆ ಎಲ್ಲ ಆಟ ಆಡಿಸ್ಕೊಂಡು ಎಲ್ಲ ಕುತ್ಕೊಂಡಿದ್ವಿ ಮಹಾಮಂಗಳಾರತಿ ಆಗೋವರೆಗೂ. ಯಾವಾಗ್ಲೂ 12:30 ಆ ಥರನೇ ಆಗುತ್ತೆ ಟೈಮು. ಮನೆಯಿಂದನೇ ಎಲ್ಲನೂ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. ಇವಾಗ ಒಳಗಡೆ ಹೋಗ್ತಾ ಇದ್ವಿ. ನಾವಿಲ್ಲಿ ಫಸ್ಟ್ ಬಂದಿದ ತಕ್ಷಣ ಈಚೆ ಈ ಕಂಬ ಇರುತ್ತೆ, ಅಲ್ಲಿ ಒಂದು ಬಸವಣ್ಣ ದೇವರಿದೆ. ಅಲ್ಲಿ ನಾವು ಮಣ್ಣಿನ ದೀಪ ಎಲ್ಲ ಹಚ್ಬಿಟ್ಟು, ನಾನಾಗಲಿ ನಮ್ಮ ಅತ್ತೆ ಆಗಲಿ ಇಬ್ಬರೂ ಯಾರಾದರೂ ಅಷ್ಟೇ ಹಚ್ಚಿ, ಕಡ್ಡಿ ಎಲ್ಲ ಏನೋ ಒಳಗಡೆ ಹಚ್ಚಂಗಿಲ್ಲ. ಅಲ್ಲಿ ಕೊಟ್ಟರು ಸುಮ್ಮನೆ ಅಲ್ಲಿ ಎತ್ತಿಡ್ತಾರಲ್ಲ, ಇಲ್ಲಾದರೆ ನಾವೇ ಪೂಜೆ ಮಾಡಿ ಅಂದರೆ ಕಡ್ಡಿ ಎಲ್ಲ ಹಚ್ಚಿ ಕರ್ಪೂರ ಇಲ್ಲಿ ಹಚ್ಬಿಟ್ಟು ದೀಪ ಎಲ್ಲ ಹಚ್ಚಿದ್ರೆ ಒಂದು ರೌಂಡ್ 1 2 3 ರೌಂಡ್ಸ್ ಎಲ್ಲ ದೇವಸ್ಥಾನ ಸುತ್ತಲೂ ಹೋಗ್ಬಿಟ್ಟು ಅಲ್ಲೇ ಸಿಗಿಸ್ಬೋದು. ಸೊ ಹಂಗೆ ಮಾಡಿದಾಗ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅಂದರೆ ಅಲ್ಲೇ ಹೋಗಿ ಅವರು ಕೊಟ್ಬಿಟ್ರೆ ತಿರ್ಗಾ ಅವರು ಅಲ್ಲೇನು ಮಾಡಲ್ಲ, ಕಾಯು ಸಹ ಅಲ್ಲಿ ಹೊಡಿಯಂಗಿಲ್ಲ, ಎಲ್ಲ ಈಚೆನೇ ಎಲ್ಲ ಹೊಡಿಬೇಕು. ಬರೀ ಹೂವು ಮತ್ತು ಇದು ಇಸ್ಕೊತಾರೆ, ಬಾಳೆಹಣ್ಣು ಅದು ಇಸ್ಕೊತಾರೆ. ತಿರ್ಗಾ ಅದು ಸ್ವಲ್ಪ ದೇವ್ರ ಹತ್ರ ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಹೀಗಿರುತ್ತೆ. ಹಂಗಾಗಿ ಇವಾಗ ನಾವೆಲ್ಲ ಇಲ್ಲಿ ಈಚೆನೇ ಎಲ್ಲನೂ ಕೈ ಮುಕ್ಕೊಂಡು, ಮಕ್ಳಿಗೂ ಅಷ್ಟೇ, ಅವ್ರಿಗೂ ಎಲ್ಲ ಕಡ್ಡಿ ಹಚ್ಚಿ ದೇವಸ್ಥಾನ ಸುತ್ತು ಎಲ್ಲ ಮಾಡಿ, ಆವಾಗ 1 hour, almost 1 hour wait ಮಾಡಿದ್ವಿ. ಅಲ್ಲೆಲ್ಲ ಊಟ ಎಲ್ಲನೂ ರೆಡಿ ಇರುತ್ತೆ. ಅದೇ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಅನ್ನ, ಸಾರು, ಪಾಯಸ, ಬೂಂದಿ ಅದೆಲ್ಲ ರೆಡಿ ಇರುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. 3 ಡೇಸ್ ವ್ಲಾಗ್ ಆಗಿರುತ್ತೆ ಇದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.